ನಮಸ್ತೆ. ತೂಕ ಕಡಿಮೆ ಮಾಡಿಕೊಳ್ಳುವುದು ಎಷ್ಟು ಕಷ್ಟನೋ ತೂಕ ಹೆಚ್ಚು ಮಾಡಿಕೊಳ್ಳೋದು ಅಷ್ಟೇ ಕಷ್ಟ. ಯಾಕಂದರೆ ತೂಕ ಹೇಗಾದರೂ ಮಾಡಿ ಕಷ್ಟಪಟ್ಟು ಕಡಿಮೆ ಮಾಡ್ಕೋಬೋದು, ಆದರೆ ಹೆಚ್ಚಳ ಮಾಡ್ಕೊಳ್ಳೋದು ತುಂಬ ಕಷ್ಟದ ಕೆಲಸ. ಅದಕ್ಕೆ ಕೆಲವೊಂದು ಸಲಹೆಗಳಿವೆ, ಅವುಗಳು ನಿಮಗೆ ಇಷ್ಟ ಆದರೆ ನೀವು ಅದನ್ನು ಪ್ರಯೋಗ ಮಾಡ್ಬೋದು. ತೂಕವನ್ನು ಹೆಚ್ಚಿಸಿಕೊಳ್ಳಲು ಮೆಟಾಬಲಿಸಮ್ ನಿಧಾನಗೊಳಿಸಲು ಸೂಕ್ತ ಸಲಹೆಗಳು. ನಿಮ್ಮ ಕ್ಯಾಲರಿ ಸೇವನೆಯನ್ನು ಹೊಂದಿಸಿಕೊಳ್ಳಿ. ನೀವು ಪ್ರತಿದಿನ ಸೇವಿಸುವ ಕ್ಯಾಲರಿಗಳ ಸಂಖ್ಯೆಯನ್ನು ಕಡಿಮೆ ಮಾಡುವ ಮೂಲಕ ನಿಮ್ಮ ದೇಹಕ್ಕೆ ಶಕ್ತಿಗಾಗಿ ಕಡಿಮೆ ಇಂಧನವನ್ನು ಒದಗಿಸುತ್ತೀರಿ. ಇದು ಕಾಲಾಂತರದಲ್ಲಿ ನಿಮ್ಮ ಚಯಾಪಚಯವನ್ನು ಪರಿಣಾಮಕಾರಿಯಾಗಿ ನಿಧಾನಗೊಳಿಸುತ್ತದೆ. ಹೆಚ್ಚಿನ ತೀವ್ರತೆಯ ವ್ಯಾಯಾಮವನ್ನು ಮಿತಗೊಳಿಸಿ. ಸೌಮ್ಯವಾದ ಯೋಗ ಅಥವಾ ನಿಧಾನವಾಗಿ ನಡೆಯುವಂತಹ ಕಡಿಮೆ ಪ್ರಮಾಣದ ಚಟುವಟಿಕೆಗಳನ್ನು ಆರಿಸಿಕೊಳ್ಳುವುದು ನಿಮ್ಮ ಚಯಾಪಚಯ ವೇಗವನ್ನು ನಿಧಾನಗೊಳಿಸಲು ಕೊಡುಗೆ ನೀಡುತ್ತೆ. ವಿಶ್ರಾಂತಿ ಮತ್ತು ಚೇತರಿಕೆ ಹೆಚ್ಚಿಸಿ. ಸಾಕಷ್ಟು ವಿಶ್ರಾಂತಿ ಮತ್ತು ಚೇತರಿಕೆ ಚಯಾಪಚಯ ನಿಯಂತ್ರಣದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಿಮ್ಮ ಚಯಾಪಚಯ ದರವನ್ನು ಸಂಭಾವ್ಯವಾಗಿ ಕಡಿಮೆ ಮಾಡಲು ಪ್ರತಿ ರಾತ್ರಿ 7ರಿಂದ 9 ಗಂಟೆಗಳ ನಿದ್ರೆ ಗುರಿ ಮಾಡಿ. ಒತ್ತಡವನ್ನು ನಿರ್ವಹಿಸಿ. ಧ್ಯಾನ, ಆಳವಾದ ಉಸಿರಾಟದ ವ್ಯಾಯಾಮಗಳು ಅಥವಾ ಸಾವಧಾನತೆ ಅಭ್ಯಾಸಗಳಂಥ ಒತ್ತಡ ಕಡಿತ ತಂತ್ರಗಳನ್ನು ಸೇರಿಸುವುದು ನಿಮ್ಮ ಚಯಾಪಚಯ ಪ್ರಕ್ರಿಯೆಗಳಿಗೆ ಪ್ರತಿಕ್ರಿಯೆಗಳನ್ನು ನಿಧಾನಗೊಳಿಸಲು ಸಹಾಯ ಮಾಡುತ್ತೆ. ಹಾರ್ಮೋನ್ ಸಮತೋಲನಗೊಳಿಸಿ. ಕೆಲವು ವೈದ್ಯಕೀಯ ಪರಿಸ್ಥಿತಿಗಳಲ್ಲಿ ಹಾರ್ಮೋನ್ ಅಸಮತೋಲನವು ಅತಿಯಾದ ವೇಗದ ಚಯಾಪಚಯಕ್ಕೆ ಕಾರಣವಾಗಬಹುದು. ಇದನ್ನು ನಿಧಾನಗೊಳಿಸಲು ಕೆಲವು ಔಷಧಗಳು ಅಥವಾ ಹಾರ್ಮೋನ್ ಚಿಕಿತ್ಸೆಗಳು ಬಳಸ್ಬೋದು. ಆಹಾರದ ಕೊಬ್ಬನ್ನು ಹೆಚ್ಚಿಸಿ. ನಿಮ್ಮ ಆಹಾರದಲ್ಲಿ ಆರೋಗ್ಯಕರ ಕೊಬ್ಬನ್ನು ಸೇರಿಸುವುದು ನಿಮ್ಮ ಚಯಾಪಚಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕೊಬ್ಬುಗಳು ಕ್ಯಾಲರಿ ದಟ್ಟವಾಗಿರುತ್ತವೆ ಮತ್ತು ಅದನ್ನು ನಿಧಾನಗೊಳಿಸಲು ಅಗತ್ಯವಾದ ಕ್ಯಾಲೋರಿಕ್ ಹೆಚ್ಚುವರಿಯನ್ನು ಒದಗಿಸಬಹುದು. ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಸೇವಿಸಿ. ದ್ವಿದಳ ಧಾನ್ಯಗಳು ಮತ್ತು ಪಿಷ್ಟ ತರಕಾರಿಗಳಂಥ ಆಹಾರಗಳಲ್ಲಿ ಕಂಡುಬರುವ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಚಯಾಪಚಯವನ್ನು ತ್ವರಿತವಾಗಿ ಹೆಚ್ಚಿಸದೆ ನಿರಂತರ ಶಕ್ತಿಯನ್ನು ಒದಗಿಸುತ್ತದೆ. ಗಮನವಿಟ್ಟು ತಿನ್ನಿ. ನಿಮ್ಮ ಆಹಾರ ಪದ್ಧತಿಗೆ ಗಮನ ಕೊಡುವುದು ಚಯಾಪಚಯವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ನಿಧಾನವಾಗಿ ಎಚ್ಚರದಿಂದ ತಿನ್ನುವುದು ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತದೆ. ಅಗತ್ಯ ಸಲಹೆ ಪಡೆಯಿರಿ. ವೇಗದ ಚಯಾಪಚಯವನ್ನು ಹೇಗೆ ನಿಧಾನಗೊಳಿಸುವುದು ಎಂಬುದರ ಕುರಿತು ಕೆಲವು ಸರಳ ಮತ್ತು ಪರಿಣಾಮಕಾರಿ ಸಲಹೆಗಳು ಇವು. ಈ ತಂತ್ರಗಳನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಅಗತ್ಯವಿದ್ದಾಗ ಆರೋಗ್ಯ ವೃತ್ತಿಪರ ಸಲಹೆ ಪಡೆಯುವುದು ಅತ್ಯಗತ್ಯ. ಯಾಕಂದರೆ ನಮ್ಮ ದೇಹಕ್ಕೆ ಏನು ಬೇಕಾಗುತ್ತೋ ಅದು ಪ್ರತಿಯೊಬ್ಬರ ದೇಹಕ್ಕೂ ಬೇರೆ ಬೇರೆ ಅಗತ್ಯಗಳಿರ್ತವೆ. ಆ ಅಗತ್ಯಗಳನ್ನು ಈ ಎಕ್ಸ್ಪರ್ಟ್ಗಳಿಂದ ನಾವು ತಿಳಿದುಕೊಂಡ್ವಿ ಅಂದರೆ, ನ್ಯೂಟ್ರಿಷನಿಸ್ಟಿಂದ ತಿಳಿದುಕೊಂಡ್ವಿ ಅಂದರೆ ನಮಗೆ ಅದರ ಬಗ್ಗೆ ಗೊತ್ತಾಗುತ್ತೆ. ಎಷ್ಟು ಉಣ್ಬೇಕು, ಯಾವ ಥರ ಆಹಾರ ಸೇವನೆ ಮಾಡಬೇಕು ಎಲ್ಲ ಗೊತ್ತಾಗೋದ್ರಿಂದ ನಮ್ಮ ವೇಟ್ ಹೆಚ್ಚಾಗೋಕ್ಕೆ.